ಗೃಹ ರಕ್ಷಕ ದಳ ಭದ್ರಾವತಿ ಘಟಕದ ಗೃಹ ರಕ್ಷಕ ಸದಸ್ಯರು ಭದ್ರಾವತಿ ನಗರದ ನ್ಯೂ ಟೌನ್ ಸಿಲ್ವರ್ ಜೂಬ್ಲಿ ಶಾಲೆ ಆವರಣದಲ್ಲಿ ಯೋಗ ಮಾಡುವ ಮೂಲಕ ವಿಶ್ವ ಯೋಗ ದಿನಾಚರಣೆ ಆಚರಿಸಿದರು. ಜೂನ್ 23ರ ಭಾನುವಾರ ಬೆಳಗ್ಗೆ ಗೃಹ ರಕ್ಷಕ ದಳ ಕವಾಯತು ಸಂದರ್ಭದಲ್ಲಿಯೇ ಯೋಗ ತರಬೇತಿಯನ್ನು ಆಯೋಜಿಸಲಾಗಿದ್ದು, ಯೋಗ ಶಿಕ್ಷಕರಾದ ಗೋವಿಂದ ಸ್ವಾಮಿರವರು ಗೃಹ ರಕ್ಷಕ ಸದಸ್ಯರಿಗೆ ಯೋಗ ತರಬೇತಿಯನ್ನು ನೀಡುತ್ತಾ ಯೋಗಾಭ್ಯಾಸವು ಮಾನವನ ಆರೋಗ್ಯಕ್ಕೆ ಎಷ್ಟು ಉಪಯುಕ್ತವಾದದ್ದು ಎಂಬ ಬಗ್ಗೆ ಮಾಹಿತಿ ತಿಳಿಸಿದ ಅವರು, ಪ್ರತಿದಿನ ಎಲ್ಲರೂ ಯೋಗಾಭ್ಯಾಸ ಮಾಡುವುದನ್ನು ರೂಢಿಸಿಕೊಳ್ಳಬೇಕು ಎಂದರು. ಸುಮಾರು 80ಕ್ಕೂ ಹೆಚ್ಚು ಗೃಹರಕ್ಷಕ ಸದಸ್ಯರು, ಮಹಿಳಾ ಗೃಹ ರಕ್ಷಕಿಯರು, ಎನ್ಸಿಒಗಳು ಮತ್ತು ಘಟಕಾಧಿಕಾರಿಯವರು ಯೋಗ ತರಬೇತಿಯನ್ನು ಪಡೆದರು.
ತಗಂತ ಮೇಲೆ ನೋಡಿ, ದೃಷ್ಟಿ ಮೇಲೆ. ಬಹಳ ಎದ್ದೇಳ್ಬೇಡ್ರಿ, ವಕ್ಷಸ್ಥಳ ಎದ್ದೇಳ್ಬಾರ್ದು ಅಂತ ಹೇಳಿದ್ದೀನಿ ನಾನು. ವಾಪಸ್ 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 ವಾಪಸ್. ಈಗ ಎಡಗಾಲು ನಿಧಾನ ಉಸಿರು ತಗಂತ ಎಡಗಾಲು. ವಾಪಸ್ ವಾಪಸ್. ಕೈ ಉಲ್ಟಾ. ಈಗ ಈಗ ಎರಡು ಕಾಲು ಜೋಡಿಸಿ, ಎರಡು ಕಾಲು ಜೋಡಿಸಿ, ಉಸಿರು ತಗೊಂಡ್ರಿ. ಈಗ ಎರಡೂ ಕಾಲು ಎದ್ದೇಳ್ಬೇಕು. ನೀವು ಕುಡ್ಗಲ್ ಎತ್ತಿ ಎತ್ತಿ ಒಪ್ಪಲ್ಲ. ನಿಧಾನ ಪಾಪ, ನಿಧಾನ ಪಾಪ. ಬರ್ಲಿ ಅಂತ ಇಲ್ಲ, ಸ್ಟ್ರೈಕ್ ಮಾಡ್ಬೋದು ನೀವು, ಒಬ್ಬ ಎಳಿಬೇಡ್ರಿ ಅಂತ ನಾನು ಹೇಳೋದು. ರೆಡಿ, ಈಗ ಉಸಿರು ಬಿಟ್ಕಂತ ಹಿಂದಕ್ಕೆ ಹೋಗ್ರಿ, ಹಿಂಗೆ ಉಸಿರು ಬಿಟ್ಕಂತ, ಉಸಿರು ಬಿಟ್ಕಂತ ಹೋಗಿ, ಉಸಿರು ತಗಂತ ಬನ್ನಿ, ಉಸಿರು ತಗಂತ ದೃಷ್ಟಿ ಮೇಲೆ, ದೃಷ್ಟಿ ಮೇಲೆ, ಉಸಿರು ಬಿಟ್ಕಂತ ವಾಪಸ್, ಉಸಿರು ಬಿಟ್ಕಂತ ವಾಪಸ್, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ, ಕ್ಲೋಸ್ ಮಾಡಿ ವಾಪಸ್. ಬಿಡಿಸಿ. ಈಗ ಫಸ್ಟ್ ನೋಡಿ, ನಿಮ್ಮ ಬಲಗಡೆ ಮೂಗನ್ನ ಬಲಗಡೆ ಹೆಬ್ಬೆರಳಿಂದ ಮುಚ್ಚಿ.
ಎಲ್ರಿಗೂ ಬರುತ್ತೆ.
ಬಲಗಡೆ ಮೂಗು, ಬಲಗಡೆ ಮೂಗು. ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಎಡಗಡೆ ಮೂಗಲ್ಲಿ ನೋಡಿ, ಉಸಿರು ತಗೊಂಡೆ ಬಿಟ್ಟೆ.
ತಗಂಡೆ ಬಿಟ್ಟು, ತಗಂಡೆ ಬಿಟ್ಟು. ಎಡಗಡೆ ಮೂಗಲ್ಲಿ ಅಷ್ಟೇ ಉಸಿರಾಡ್ಬೇಕು. ಜೋರ ತಗೋಬೇಕು, ಜೋರಾಗಿ ಬಿಡ್ಬೇಕು, ಒತ್ತಡ ಹಾಕ್ಬಾರ್ದು. ಸರಿ, ಇಲ್ಲಿ ಮಾಡಬಾರ್ದು, ಇಲ್ಲೇ ಮಾಡ್ಬೇಕು. ಕಡೆ ನನ್ನ ನೋಡಿ, ನನ್ನ ನೋಡಿ. ಇಲ್ಲಿ ಬರ್ಲಿ, ಕೈ ಕೈ ಇಲ್ಲಿ ಬರ್ಲಿ, ಎಡಗೈ ಇಲ್ಲಿ ಬರ್ಲಿ, ಎಡೆ ಇಲ್ಲಿ ಹೋಗಿ ನಾನು ಹೇಳ್ತೀನಿ. ಆ ಉಸಿರು ತಗಂತ ಕೈ ಮೇಲೆ ಹೋಗ್ಲಿ. ಉಸಿರು ಬಿಡಿ, ಉಸಿರು ತಗಂತ ಮೇಲೆ, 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 ಉಸಿರು ಬಿಡಿ. ಭುಜದ ಮೇಲೆ ಬರ್ಲಿ, ಕೈ ಭುಜದ ಮೇಲೆ. ಈಗ ನೋಡಿ, ನನ್ನ ನೋಡಿ, ಅಲ್ಲೇ ಇರ್ಲಿ, ಕೈ ಅಲ್ಲೇ ಇರ್ಲಿ, ಕೈ ಬಿಡಬೇಡಿ. ಇದೆಯಲ್ಲ? ಮೇಲೆ ಮಾಡ್ಬೇಡಿ. ನಿಧಾನಕ್ಕೆ ಎಸಿರಿ, ತಗೊಳ್ರಿ, ಎಸಿರಿ, ತಗೊಳ್ರಿ, ಎಸಿರಿ, ತಗೊಳ್ರಿ, ಎಸಿರಿ, ತಗೊಳ್ರಿ, ಎಸಿರಿ. ಹಿಂದೆ, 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 ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ. ಈಗ ನೀವೇ ಮಾಡಿ ನೋಡೋಣ. ಸ್ಪೀಡಾಗಿ ಬರ್ಲಿ, ಸ್ವಲ್ಪ ಸ್ಪೀಡ್ ಬರ್ಲಿ, ಬರ್ಲಿ. ಒತ್ತಡ ಹಾಕ್ಬಾರ್ದು. ಬರ್ಲಿ, ಉಸಿರಾಡೋದೇ ಕಾಣಲ್ಲ. ಒತ್ತಡ ಹಾಕ್ಬಾರ್ದು, ಜಾಸ್ತಿ ತಗೊಂಡ. ಭವಂತು ಸುಖಿನಃ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ. ಹೇಳಿ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ ಮುದ್ರ ಬಿಗಿ ಮಾಡಿ ಒಂದು 5 ಸಾರಿ ದೀರ್ಘವಾಗಿ ಉಸಿರಾಡಿ. ಕೈಗಳನ್ನು ಚೆನ್ನಾಗಿ ಉಜ್ಜಿ, ಒತ್ತಿ ಉಜ್ಜಿ, ಜೋರಾಗಿ ಉಜ್ಜಿ. ಕೈಯನ್ನು ಬಿಸಿಯಾಗ್ಲಿ, ಕೈ ಜೋರಾಗಿ ಉಜ್ಜಿ, ಜೋರಾಗಿ ಉಜ್ಜಿ. ಕೈಯನ್ನ ಕಣ್ಣು ಮೇಲಿಟ್ಟು ಕಣ್ಬಿಡಿ.
ಕಾಲು ಸ್ವಲ್ಪ ಅಗಲ ಮಾಡಿ, ಸ್ವಲ್ಪ ಕಾಲು ಅಗಲ ಇರಲಿ. ನಾನು ಹೇಳ್ತಿದ್ದೀನಿ, ನಿಮ್ಮ ಹಸ್ತಗಳು ಆಕಾಶವನ್ನು ನೋಡಿ. ಕಾಲು ಮಾಡಿ, ಕಾಲು ಅಗಲ, ಸ್ವಲ್ಪ ಕಾಲು ಅಗಲ. ಸ್ವಲ್ಪ ಅಗಲ ಮಾಡಿ, ಸ್ವಲ್ಪ. ರೆಡಿ. ಕೈ ಪಕ್ಕಕ್ಕೆ, ಪಕ್ಕಕ್ಕೆ. ನೋಡಿ, ಪೂರ್ತಿ ಬಾಡಿನ ಫ್ರೀ ಬಿಡಬೇಕು. BP ಇರೋರಿಗೆ ನೆನ್ಪಿಟ್ಕೊಳ್ಳಿ, ಯಾರು BP patient ಇದ್ದಾರೆ ನಿಮ್ಮ ಮನೆಯಲ್ಲಿ,
ಯೋಗ ಬಗ್ಗೆ ಒಂದೆರಡು ಮಾತು.
ಯೋಗ ಇಡೀ ವಿಶ್ವಕ್ಕೆ ನಮ್ಮ ಭಾರತ ದೇಶದ ಕೊಡುಗೆ. ಇದರ ಪಿತಾಮಹ ಪತಂಜಲಿ ಮಹರ್ಷಿಗಳು. ಈ ಯೋಗ ವಿದ್ಯೆ ಮಾನವನ ಬೌದ್ಧಿಕ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇಂಪ್ರೂವ್ ಆಗ್ತಕ್ಕಂಥ ಒಂದು ಚೈತನ್ಯವನ್ನು ಕೊಡ್ತಕ್ಕಂಥ ವಿದ್ಯೆ ಯೋಗ ವಿದ್ಯೆ. ಈ ಯೋಗ ವಿದ್ಯೆಯನ್ನು ಇಡೀ ವಿಶ್ವ ಇವತ್ತು ಬೆನ್ನತ್ತಿ ನಾವು ಕಲಿಬೇಕು, ನಾವು ಕಲಿಬೇಕು ಅಂತೇಳಿ ಮುಂದೆ ಬರ್ತಿದ್ದಾರೆ. ನಾವು ಭಾರತೀಯರು ಇಡೀ ವಿಶ್ವಕ್ಕೆ ಕೊಟ್ಟಂಥ ಈ ಯೋಗ ವಿದ್ಯೆಯನ್ನು ನಾವೆಲ್ಲರೂ ಕೂಡ ಕಲಿತು ಆರೋಗ್ಯವಂತರಾಗಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಪ್ರತಿನಿತ್ಯ ಯೋಗವನ್ನು ಮಾಡೋಣ. ಈ ವರ್ಷದ 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ಸಮ್ಮೇಳನದಲ್ಲಿ, ಯೋಗ ಉತ್ಸವದಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಗ ಅಂತೇಳಿ ಒಂದು ಧ್ಯೇಯವಾಕ್ಯವನ್ನು ನಮ್ಮ ಭಾರತ ಸರ್ಕಾರ ಕೊಟ್ಟಿದೆ. ಹಾಗಾಗಿ ಮಹಿಳೆಯರು ಮತ್ತು ಪುರುಷರು ಅನ್ನೋದೇ ನಾವೆಲ್ಲರೂ ಯೋಗವನ್ನು ಕಲಿಯೋಣ. ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಪ್ರತಿನಿತ್ಯ 2ರಿಂದ 3 ಅವಧಿಗಳನ್ನು ಯೋಗಕ್ಕಾಗಿ ನಾವು ಬಳಸಿದ್ದೇ ಆದರೆ ಇಡೀ ನಮ್ಮ ಭಾರತದ ಭವಿಷ್ಯವನ್ನು ನಾವು ರೂಪಿಸ್ಬೋದು. ಯಾಕೆಂದರೆ ಶಾಲಾ ಕೊಠಡಿಯಲ್ಲಿ ನಮ್ಮ ಭಾರತದ ಭವಿಷ್ಯ ಇದೆ.
ಈ ಯೋಗ ವಿದ್ಯೆಯನ್ನು ಮಕ್ಕಳಿಗೆ ನಾವು ಕಲಿಸೋಣ. ಪ್ರಾಣಾಯಾಮವನ್ನು, ಯೋಗವನ್ನು, ಸೂರ್ಯ ನಮಸ್ಕಾರವನ್ನು, ಸರ್ವಾಂಗ ವ್ಯಾಯಾಮಗಳನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸಿದ್ದೇ ಆದರೆ ಅವರು ಖಂಡಿತವಾಗಿ ಸದೃಢವಾಗಿರ್ತಾರೆ. ಸದೃಢವಾದಂಥ ದೇಶಕ್ಕೆ ಅವರು ಕಾಣಿಕೆ ಆಗ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಗೋವಿಂದ ಸ್ವಾಮಿ. ನಾನು ಸರ್ಕಾರಿ ಶಾಲೆಯ ಶಿಕ್ಷಕ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿಳಿಕಿಯಲ್ಲಿ ನಾನು ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಯೋಗ ವಿದ್ಯೆಯಲ್ಲಿ ನಾನು ಮಲ್ಲಾಡಿಹಳ್ಳಿ ರಾಘವೇಂದ್ರ ಗುರುಗಳು ಶಿಷ್ಯ. ಯೋಗ ಇನ್ ಡಿಪ್ಲೊಮೊ, ಯೋಗ ಇನ್ BSc ಮತ್ತು ಯೋಗ ಇನ್ MScಯನ್ನು ನಾನು ಮುಗಿಸಿದ್ದೀನಿ. ಹಲವಾರು ಕಡೆ ನಾನು ಸಾವಿರಾರು ಶಿಬಿರಗಳನ್ನು, ಯೋಗ ಶಿಬಿರಗಳನ್ನು ಮಾಡ್ತಾ ಇದ್ದೀನಿ. ಯೋಗವನ್ನು ಹಂಚ್ತಕ್ಕಂಥದ್ದೇ ನನ್ನ ಜೀವನದ ಧ್ಯೇಯ ಆಗಿದೆ ಸರ್. ಇಲಾಖೆ ಕೂಡ ತುಂಬ ನನಗೆ ಸಹಕಾರವನ್ನು ಕೊಡ್ತಾ ಇದೆ. ಈ ಯೋಗ ವಿದ್ಯೆಯನ್ನು ಎಲ್ಲ ಕಡೆ ಪ್ರಚಾರ ಮಾಡಲಿಕ್ಕೆ ನನ್ನ ಶಿಕ್ಷಣ ಇಲಾಖೆ, ನನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಮ್ಮ DDPI ಸಾಹೇಬರು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾನು ಈ ವಿದ್ಯೆಯನ್ನು ಎಲ್ಲ ಕಡೆಗೆ ಉಚಿತವಾಗಿ ಹಂಚಲಿಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೀನಿ ಸರ್.
ಧನ್ಯವಾದ.
Thank you sir.